ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಅಂತಿದ್ದಂಗೆ ನಿಮಗೆಲ್ಲ ಮೂಡಲ್ ಕುಣಿಗಲ್ ಕೆರೆ ನೆನಪಾಗುತ್ತೆ. ಬಂಧುಗಳೇ, ಮೂಡಲ್ ಕುಣಿಗಲ್ ಕೆರೆ ಜೊತೆಗೆ ಇನ್ನೊಂದು ಕೆರೆ ಇದೆ, ಅದು ಕುಣಿಗಲ್ ಚಿಕ್ಕ ಕೆರೆ. ಈ ಕುಣಿಗಲ್ ಚಿಕ್ಕ ಕೆರೆ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಬಂಧುಗಳೇ? ಒಂದು ಕಾಲದಲ್ಲಿ ಸಾವಿರಾರು ಜನ ಕೃಷಿ ಮಾಡ್ತಾ ಇದ್ದಂತಹ, ಕೃಷಿಗೆ ಬದುಕ್ತಾ ಇದ್ದಂತಹ, ಕೃಷಿಯನ್ನೇ ನಂಬಿಕೊಂಡಿದ್ದಂತಹ ಕೆರೆ ಚಿಕ್ಕ ಕೆರೆ ಇವತ್ತು ಕಶ್ಮಲಗಳ ಗೂಡಾಗಿದೆ. ಕುಣಿಗಲ್ ಪಟ್ಟಣದ ಹಲವಾರು ಜನ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕಸ ತಂದು ಹಾಕುವಂಥ ಕೆಟ್ಟ ಪರಿಸ್ಥಿತಿಯನ್ನು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ರಾಜಕಾರಣಿಗಳು, ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸುತ್ತಲಿನ ಕೆರೆಯ ಭಾಗವನ್ನು ಹಲವಾರು ಜನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೋಳಿ ತ್ಯಾಜ್ಯ ಸೇರಿದಂತೆ ಮನೆಯ ಕಸವನ್ನು ತಂದು ಪ್ರತಿದಿನ ರಸ್ತೆ ಬದಿಯಲ್ಲಿ ಎಸೆದು ಹೋಗ್ತಾರೆ. ನಾಯಿ ಹಂದಿಗಳ ವಾಸಸ್ಥಳ ಆಗಿರೋ ಕುಣಿಗಲ್ ಕೆರೆಯನ್ನು ಯಾವಾಗ ಅಭಿವೃದ್ಧಿ ಮಾಡ್ತಾರೆ? ಜನಪ್ರತಿನಿಧಿಗಳು, ಸಾರ್ವಜನಿಕರು, ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯೋಣ ಬನ್ನಿ. ತುಮಕೂರಿಂದ ಮೈಸೂರು ಹೋಗುವಂಥ ಮಾರ್ಗ ಮಧ್ಯೆ ಇರುವಂಥ ಈ ಚಿಕ್ಕ ಕೆರೆಯನ್ನು ಪ್ರವಾಸಿ ತಾಣವಾಗಿ ಬದಲಾಯಿಸುವಂಥ ಎಲ್ಲ ಅವಕಾಶಗಳಿದೆ. ಸ್ನೇಹಿತರೆ, ಕುಣಿಗಲ್ ಪಕ್ಕದಲ್ಲಿರುವಂಥ ಹಾಗೆ ಹೆದ್ದಾರಿಯ ಪಕ್ಕದಲ್ಲಿರುವಂಥ ವಿಶೇಷವಾದ ಕೆರೆ ಮೂಡಲ್ ಕುಣಿಗಲ್ ಕೆರೆಯ ತಂಗಿ ಅಂತಲೇ ನಾವು ಕರಿಬೋದು. ಯಾಕೆ ಅಂತ ಅಂದರೆ ಕುಣಿಗಲ್ಗೆ ಎರಡು ಕೆರೆಗಳಿದೆ, ಒಂದು ಚಿಕ್ಕ ಕೆರೆ, ಒಂದು ದೊಡ್ಡ ಕೆರೆ. ಆ ದೊಡ್ಡ ಕೆರೆಯ ಎಡಭಾಗದಲ್ಲಿ ಅಂದರೆ ಕುಣಿಗಲ್ನಿಂದ ನೀವು ಮೈಸೂರು ಕಡೆ ಹೋಗಬೇಕಾದ್ರೆ ಸಿಗುವಂಥದ್ದು ಚಿಕ್ಕ ಕೆರೆ. ಆ ಚಿಕ್ಕ ಕೆರೆಯ ಪರಿಸ್ಥಿತಿ ಈ ದಿನ ಈ ಥರ ಆಗಿದೆ. ಇದುವರೆಗೂ ಕೂಡ ಆಳಿದಂಥ ಎಲ್ಲ ರಾಜಕಾರಣಿಗಳು ಈ ಕೆರೆಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದು ಕೇವಲ ಕಸದ ತೊಟ್ಟಿಯಾಗಿ ಪರಿಣಾಮ ಬೀರಿರೋದು ತುಂಬ ಶೋಚನೀಯ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಎಷ್ಟೊಂದು ಕಸ ನಮ್ಮ ಎದುರುಗಡೆ ಬಿದ್ದಿದೆ. ಇದೆಲ್ಲ ಕೂಡ ಪುರಸಭೆ ಜವಾಬ್ದಾರಿಯುತವಾಗಿ ಸಂಗ್ರಹಣೆ ಮಾಡಿ ಸಂಬಂಧಪಟ್ಟ ಏನು ಜಾಗಕ್ಕೆ ತಗೊಂಡೋಗಿ ಹಾಕಬೇಕಾಗಿತ್ತು. ಅಂಥವರೆಲ್ಲ ಕೂಡ ತೊಗೊಂಬಂದು ಹಾಕ್ತಿದ್ದಾರೆ. ಇದ್ರ ಜೊತೆಗೆ ಕೋಳಿ ತ್ಯಾಜ್ಯಗಳನ್ನು ಪ್ರತಿದಿನ ಇಲ್ಲಿ ತಂದಾಕ್ತಾರೆ ಅಂತ ಹೇಳಿ ದೂರು ಇದೆ. ನಾನು ನಿಮ್ಗೆ ಹಾಗೆ ಕುಣಿಗಲ್ ಚಿಕ್ಕ ಕೆರೆಯ ಒಳಭಾಗವನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇದ್ದೀರಾ, ಕುಣಿಗಲ್ ಚಿಕ್ಕ ಕೆರೆಯ ಒಳಭಾಗದಲ್ಲಿ ಎಷ್ಟೊಂದು ಕಸದ ರಾಶಿಗಳಿದೆ. ವೇಸ್ಟ್ ಬಟ್ಟೆಗಳು, ಬೇಡದೇ ಇರುವಂಥ ತ್ಯಾಜ್ಯಗಳು ಎಲ್ಲವನ್ನು ಕೂಡ ಕುಣಿಗಲ್ ಕೆರೆಯ ಅಂದರೆ ಚಿಕ್ಕ ಕೆರೆಯ ತುಂಬೆಲ್ಲ ತುಂಬುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜವಾಬ್ದಾರಿಯುತ ಇಲಾಖೆ, ಪುರಸಭಾ ಅಧಿಕಾರಿಗಳು, ಅದೇ ರೀತಿ ನೀರಾವರಿ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಈ ಸಂಬಂಧಪಟ್ಟ ಕೌನ್ಸಿಲರ್ಗಳು ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದೊಂದು ಈ ಶೋಚನೀಯ ಸಂಗತಿಯಾಗಿದೆ. ಅಧಿಕಾರಿಗಳು ಕೇವಲ ಹಣ ಮಾಡೋ ಯಾವ್ದಾರ ಪ್ರಾಜೆಕ್ಟ್ ಬಂದರೆ ಮಾತ್ರ ಕೈ ಹಾಕ್ತಾರೆ. ಇಂತಹ ಸ್ವಚ್ಛತಾ ಕಾರ್ಯಕ್ಕೆ ಏಂತ ಕೈ ಹಾಕಲ್ಲ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸೋದಕ್ಕೆ ಪ್ರತಿಯೊಬ್ಬರು ಕೂಡ ಇದನ್ನು ಶೇರ್ ಮಾಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಬೇಕು ಅಂತ ಈ ಬಗ್ಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಚಿಕ್ಕ ಕೆರೆಯ ಒಂದು ಭಾಗವನ್ನು ರೈಲ್ವೆ ಇಬ್ಬಾಗ ಮಾಡಿದೆ. ಆ ಜಾಗದಲ್ಲಿ ನಾನಿದ್ದೀನಿ. ನಾವು ರೈಲ್ವೆ ಟ್ರ್ಯಾಕ್ ಮೇಲಿದ್ದೀವಿ. ನೋಡಿ, ಈ ರೈಲ್ವೆ ಟ್ರ್ಯಾಕು ಇಬ್ಬಾಗ ಮಾಡಿದೆ. ಆ ದೇವಾಲಯದ ಆ ಭಾಗದಿಂದ, ಆ ಗುಜಾರಿ ಮೂಲದ ಕಡೆಯಿಂದ ಬರುವಂಥ ಎಲ್ಲ ಕಲುಷಿತ ನೀರು ಈ ಚಿಕ್ಕಕೆರೆ ಭಾಗಕ್ಕೆ ಬರ್ತಾ ಇದೆ. ನಾನು ಈ ಬ್ರಿಡ್ಜ್ ಕೆಳಗಡೆ ಇದ್ದೀನಿ ನೋಡಿ ಸ್ನೇಹಿತರೆ. ಅಲ್ಲೆಲ್ಲ ನಿಂತಿರೋದು ಗಲೀಜು ನೀರು. ಅಂದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಅಷ್ಟೊಂದು ಮೂಟೆ ಮೂಟೆ ಕಸ ಆ ನೀರಿನಲ್ಲಿದೆ, ಕೆಟ್ಟ ವಾಸನೆಯಿಂದ ಕೂಡಿದೆ. ಇಂತಹ ಚಿಕ್ಕ ಕೆರೆ ಯಾವಾಗ ದುರಸ್ತಿ ಮಾಡ್ತಾರೆ ಅನ್ನೋದು ಒಂದು ನಿಜವಾಗ್ಲೂ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಕುಣಿಗಲ್ ಚಿಕ್ಕ ಕೆರೆ ಕೇವಲ ಒಂದು ಕೆರೆ ಆಗಿಲ್ಲ, ಈ ಕುಣಿಗಲ್ ಜನದ ಜೊತೆಗೆ ಬಾಂಧವ್ಯವನ್ನು ಕೂಡಿದೆ. ಹಲವಾರು ಎಕರೆ ಪ್ರದೇಶಗಳಿಗೆ ನೀರುಣಿಸ್ತಾ ಇದ್ದಂತಹ ಈ ಕುಣಿಗಲ್ ಕೆರೆ ಈ ದಿನ ಕಸದ ತೊಟ್ಟಿಯಾಗಿ ನಿರ್ಮಾಣ ಆಗಿದೆ. ಕುಣಿಗಲ್ ಪುರಸಭೆಯ ತ್ಯಾಜ್ಯವನ್ನು ಈ ಚಿಕ್ಕ ಕೆರೆಗೆ ಬಿಡುವಂಥ ಕೆಲಸ ನಡೀತಾ ಇದೆ. ಅದು ನಿಲ್ಲಬೇಕು. ಯಾಕೆ ಅಂದರೆ ಇವತ್ತಿನವರೆಗೂ ಕೂಡ ಈ ಚಿಕ್ಕ ಕೆರೆಯನ್ನು ಶುದ್ಧ ಮಾಡೋ ಕೆಲಸ, ಅದೇ ರೀತಿ ಒತ್ತುವರಿ ತೆರವು ಮಾಡೋ ಕೆಲಸ ಆಗಿಲ್ಲ. ಇದು ಯಾವಾಗ ಆಗತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಆ ಗುಜಾರಿ ಮೂಲೆಯಿಂದ ಒಳಭಾಗಕ್ಕೆ, ಚಿಕ್ಕ ಕೆರೆಯ ಒಳಭಾಗದಲ್ಲಿ ಎಷ್ಟೊಂದು ಕಸಗಳನ್ನ ತಂದು ಸುರಿತಾ ಇದ್ದಾರೆ ಅಂತ ಅಂದರೆ, ನಿಜವಾಗ್ಲೂ ಕೂಡ ಹಿಂಗೇನಾರ ಬಿಟ್ಟರೆ ಆ ಬಿಡ್ದ ಲೆವೆಲ್ಗೆ ಕೂಡ ಕಸ ಆಗೋ ಸಾಧ್ಯತೆಗಳಿರುತ್ತೆ. ಸರ್ಕಾರ ನಮಗೆ ಎಲ್ಲ ವ್ಯವಸ್ಥೆನೂ ಕೊಟ್ಟಿರುತ್ತೆ. ನಾವು ಕೂಡ ಜಾಗೃತರಾಗಿ ಕಸವನ್ನು ಎಲ್ಲಿ ಅದನ್ನು ಹಾಕಬೇಕು. ನಮ್ಮ ಮನೆಗೆ ಪ್ರತಿದಿನ ಪುರಸಭೆಯಿಂದ ಗಾಡಿ ಬರುತ್ತೆ, ಆ ಗಾಡಿಯ ಮುಖಾಂತರ ಕಸವನ್ನು ವಿಲೇವಾರಿ ಮಾಡಬೇಕು. ಅದನ್ನು ಮಾಡ್ದಲ್ಲೇ ನಾವು ತೊಗೊಂಬಂದು ಈ ರೀತಿ ಕೆರೆ ಒಳಗೆ ತುಂಬಿಸಿ ನಮ್ಮ ಕೆಟ್ಟ ಒಂದು ಅಭಿರುಚಿಯನ್ನು ವ್ಯಕ್ತಪಡಿಸೋದು ಬೇಡ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ, ಕುಣಿಗಲ್ ಪುರಸಭಾ ವ್ಯಾಪ್ತಿಯಲ್ಲಿ ಬರುವಂಥ ಗಾಡಿಗಳಿಗೆ ಕಸವನ್ನು ವಿಂಗಡಣೆ ಮಾಡಿ ಹಾಕಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.